ಎಲ್ಲರಿಗೂ ನಮಸ್ಕಾರ. Spardha Gokak career academy YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮೈಸೆಲ್ಫ್ ರಾಜೇಶ್ ಗಟ್ಟಿ. ಇವತ್ತು ಬಂದಿದ್ದ ಉದ್ದೇಶ ಏನಪ್ಪ ಅಂತಂದ್ರೆ, ಡೇ ಆಫ್ಟರ್ ಟುಮಾರೋ, ನಾಳೆ ನಾಡ್ದ PC exam ನಡೀತಾ ಇದೆ. ಸೊ ಆದ ಕಾರಣ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಮುಖವಾದ ಪ್ರಶ್ನೆಗಳ ಬಗ್ಗೆ ವಿಶ್ಲೇಷಣೆ ಮಾಡೋಣ. ಸೊ ಹಾಗಾದ್ರೆ ನಾನು ಮೊದಲು ಒಂದು ಕ್ವಶನ್ ತಗೊಳ್ತೀನಿ. ಆ ಕ್ವಶನ್ ಯಾವುದಪ್ಪ ಅಂತಂದಾಗ, ಥರ್ಮೋ ಗ್ರಾಫಿಕ್ ವಿಷನ್ ಡಿವೈಸ್ಗಳಲ್ಲಿ ಬಳಸುವ ತರಂಗ ಯಾವುದು? ಥರ್ಮೋಗ್ರಾಫಿಕ್ ವಿಷನ್ ಡಿವೈಸ್ಗಳಲ್ಲಿ ಬಳಸುವಂತಹ ವಿದ್ಯುತ್ ಕಾಂತೀಯ ತರಂಗ ಅಥವಾ ತರಂಗ ಯಾವುದು? ಆಪ್ಷನ್ ಎ ರೇಡಿಯೋ ತರಂಗ, ಆಪ್ಷನ್ ಬಿ ಸೂಕ್ಷ್ಮ ತರಂಗ, ಆಪ್ಷನ್ ಸಿ ಅವಗೆಂಪು ವಿಕಿರಣ, ಆಪ್ಷನ್ ಡಿ ಗಾಮಾ ವಿಕಿರಣ. ಸೊ ಕ್ವಶನ್ ಈ ರೀತಿಯಲ್ಲಿ ನಮ್ಗೆ ಏನಾಗ್ತಾವಪ್ಪ ಅಂತಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭೇಟಿ ಆಗ್ತಿರ್ತವೆ. So my question is, thermographic vision ಡಿವೈಸ್ಗಳಲ್ಲಿ ಬಳಸುವ ವಿದ್ಯುತ್ಕಾಂತೀಯ ತರಂಗ ಯಾವುದಾಗಿರ್ತದೆ? ಆಪ್ಷನ್ ಎ ರೇಡಿಯೋ ತರಂಗ ಅಥವಾ ರೇಡಿಯೋ ವೇವ್ಸ್, ಆಪ್ಷನ್ ಬಿ ಸೂಕ್ಷ್ಮ ತರಂಗ ಆರ್ ಮೈಕ್ರೋವೇವ್ಸ್, ಆಪ್ಷನ್ ಸಿ ಅವಗೆಂಪು ವಿಕಿರಣ or infrared radiation, option D gamma ವಿಕಿರಣ ಅಥವಾ ಗಾಮಾ ರೇಡಿಯೇಷನ್. ಹಾಗಾದ್ರೆ ಇದರಲ್ಲಿ ನಿಮ್ದು ಸರಿಯಾದ ಉತ್ತರ ಯಾವುದಾಗಿರ್ತದೆ? ಸೊ ಹಾಗಾದ್ರೆ ಇದರಲ್ಲಿರುವಂಥ ಸರಿಯಾದ ಉತ್ತರ ಯಾವ್ದು ಸರ್ ಅಂತಂದಾಗ, that is none other than option C is right answer ಆಗ್ತದೆ. ಅದೇ ಯಾವ್ದಪ್ಪ ಅಂತಂದ್ರೆ ಅವಗೆಂಪು ವಿಕಿರಣ. ಹಾಗಾದ್ರೆ ಈ ಅವಗೆಂಪು ವಿಕಿರಣವನ್ನು ಯಾವ ಡಿವೈಸ್ ನಲ್ಲಿ ಬಳಕೆ ಮಾಡ್ಕೋತೀವಿ ಸರ್ ಅಂತಂದಾಗ, ನಾವು ಥರ್ಮೋಗ್ರಾಫಿಕ್ ವಿಷನ್ ಡಿವೈಸ್ಗಳಲ್ಲಿ ಬಳಕೆ ಮಾಡ್ಕೊತೀವಿ. ಹಾಗಾದ್ರೆ ಉಳಿಕಿದ್ರ ಬಗ್ಗೆ ನಾವು ಏನ್ ಮಾಡ್ಬೇಕಾಗತ್ತಪ್ಪ ಅಂತಂದ್ರೆ ಅಧ್ಯಯನ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಅದ್ರ ಮೇಲೆ ಕೂಡ ನಮ್ಗೆ ಏನಾಗ್ತಾವಪ್ಪ ಅಂತಂದಾಗ ಪ್ರಶ್ನೆಗಳು ಬರುವಂತಹ ಸಾಧ್ಯತೆ ಹೆಚ್ಚಾಗಿರ್ತದೆ. ಹಾಗಾದ್ರೆ ಈ ಅವಗೆಂಪು ವಿಕಿರಣ ಆಗಿರ್ಬೋದು, ಗಾಮಾ ವಿಕಿರಣ ಆಗಿರ್ಬೋದು, ಸೂಕ್ಷ್ಮ ತರಂಗ ಆಗಿರ್ಬೋದು, ಇನ್ನು ಅದೇ ರೀತಿಯಲ್ಲಿ ರೇಡಿಯೋ ತರಂಗ ಆಗಿರ್ಬೋದು, ಇವೆಲ್ಲವೂ ಕೂಡ ಏನಾಗ್ಯಾವಪ್ಪ ಅಂತಂದಾಗ ನಮ್ಮ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ, ಎಸ್ಪೆಷಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಬರ್ತಿರ್ತಾವೆ. ಹಾಗಾದ್ರೆ ಅವಗೆಂಪು ಅಂದ್ರೆ ಏನು ಸರ್? ಹಾಗಾದ್ರೆ ಅವಗೆಂಪು ವಿಕಿರಣವನ್ನು ಮೊದಲ ಬಾರಿಗೆ ಸಂಶೋಧನೆ ಮಾಡಿದ ವಿಜ್ಞಾನಿ ಯಾರು ಅಂತ ಕೇಳ್ತಾರೆ.
ಯಾವ ವಿಕಿರಣ? ಅವಗೆಂಪು ವಿಕಿರಣ. ಹಾಗಾದ್ರೆ ಕ್ವಶನ್ ಏನ್ ಕೇಳ್ತಾನಪ್ಪ ಅಂತಂದ್ರೆ, ಅವಗೆಂಪು ವಿಕಿರಣವನ್ನು ಮೊದಲ ಬಾರಿಗೆ ಸಂಶೋಧನೆ ಮಾಡಿದ ವಿಜ್ಞಾನಿ ಯಾರಂತ ಕೇಳ್ತಾನೆ. ಅವನೇ ಯಾರಪ್ಪ ಅಂತಂದ್ರೆ ವಿಲಿಯಂ ಹರ್ಷಲ್ ಅವರು. ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ ವಿದ್ಯುತ್ ಕಾಂತೀಯ ವಿಕಿರಣ ಆದಂತ ಅಂದ್ರೆ ಯಾವ್ದಪ್ಪ ಅಂದ್ರೆ ಅವಗೆಂಪು ವಿಕಿರಣವನ್ನು ಸಂಶೋಧನೆ ಮಾಡ್ತಾರೆ. ಆದ್ರೆ ಈ ಅವಗೆಂಪು ವಿಕಿರಣವನ್ನು ಪ್ರಮುಖವಾಗಿ ಎಲ್ಲಿ ಬಳಕೆ ಮಾಡ್ಕೊಳ್ತೀವಿ? ಸೊ ಹಾಗಾದ್ರೆ ಮೊದಲೇ ಹೇಳಿದೆ, ಈ ವಿಕಿರಣವನ್ನು ನಾವು ಎಲ್ಲಿ ಬಳಕೆ ಮಾಡ್ಕೊತೀವಿ ಅಂತಂದ್ರೆ ಥರ್ಮೋ ಗ್ರಾಫಿಕ್ ವಿಷನ್ ಡಿವೈಸ್ ನಲ್ಲಿ ಬಳಸುವಂತಹ ವಿದ್ಯುತ್ ಕಾಂತೀಯ ವಿಕಿರಣ ಯಾವ್ದಾಗಿರ್ತಂದ್ರೆ ಸರ್ ಅಂತಂದಾಗ that is ಅವಗೆಂಪು ವಿಕಿರಣ. ಏನ್ ಸರ್ ಇದು ಥರ್ಮೋಗ್ರಾಫಿಕ್ ವಿಷನ್ ಡಿವೈಸ್ ಅಂತಂದಾಗ ನೀವೆಲ್ಲರೂ ನೋಡಿರ್ತೀರಿ. ಏನಪ್ಪಾ ಅಂತಂದಾಗ ಫಸ್ಟ್ ಎಲ್ಲ ನಮ್ಗೆ ಆರಾಮ್ ತಪ್ಪಾರ್ದಾಗ, ಆರಾಮ್ ತಪ್ಪಿದಾಗ ಎಲ್ಲಿ ಹೋಗ್ತೀವಿ? ಹಾಸ್ಪಿಟ್ಲ್ಗೆ ಹೋಗ್ತೀವಿ. ಹಾಸ್ಪಿಟ್ಲ್ಗೆ ಹೋದಾಗ ನಮ್ಮ ದೇಹದ ಟೆಂಪ್ರೇಚರ್ನ ಅಳಿಬೇಕಾದ್ರೆ ಅವರು ಥರ್ಮೋಮೀಟರ್ ಯೂಸ್ ಮಾಡ್ತಾರೆ. ಆ ಥರ್ಮೋಮೀಟರ್ನಲ್ಲಿ ಯಾವ್ದು ಇರ್ತದ್ರಿ ಸರ್ ಅಂತಂದಾಗ ಪಾದರಸ ಇರ್ತದೆ. ಹಾಗಾದ್ರೆ ಮೊದಲ ಬಾರಿಗೆ ಥರ್ಮೋಮೀಟರ್ ಅನ್ನು ಸಂಶೋಧನೆ ಮಾಡಿದ ವಿಜ್ಞಾನಿ ಯಾರಾಗಿದ್ರಪ್ಪ ಅಂತಂದಾಗ ಗೆಲಿಲಿಯೋ ಗೆಲಿಲಿ ಅವರಾಗಿದ್ದಾರೆ. ಅವರು ನೀರು ಬಳಸಿದ್ದರಿಂದ ಅವರ ಉಷ್ಣತೆ ಮಾಪಕವನ್ನು ನಾವೇನ್ ಮಾಡೋದಾಯ್ತು? ಕೈ ಬಿಡಲಾಯಿತು. ಸೊ ಹಾಗಾದ್ರೆ ಇವತ್ತಿನ ನಾವು ಥರ್ಮೋಮೀಟರ್, ಅದೇ ಇವತ್ತಿನ ನಮ್ಮ ಬಾಡಿ ಟೆಂಪರೇಚರ್ ನೋಡಾತೀವಪ್ಪ ಅಂತಂದ್ರೆ ಒಂದು ಡಿವೈಸಸ್ ಮಾಡ್ಕೊಳ್ತೀವಿ. ಆ ಡಿವೈಸಸ್ ಏನಪ್ಪಾ ಅಂತಂದಾಗ ಥರ್ಮೋಗ್ರಾಫಿಕ್ ವಿಷನ್ ಡಿವೈಸಸ್. ಈ ಥರ್ಮೋಗ್ರಾಫಿಕ್ ವಿಷನ್ ಡಿವೈಸ್ನಲ್ಲಿ ಬಳಸುವಂತ ವಿಕಿರಣ ಯಾವ್ದಾಗಿರ್ತದೆ ಸರ್ ಅಂತಂದ್ರೆ ಅವಗೆಂಪು ವಿಕಿರಣ. ಈ ಅವಗೆಂಪು ವಿಕಿರಣ ಸಹಾಯದಿಂದ ನಮ್ಮ ದೇಹದ ತಾಪಮಾನವನ್ನು ನಾವು ಈಸಿಯಾಗಿ ಏನ್ ಮಾಡಬಹುದಪ್ಪ ಅಂತಂದ್ರೆ ಐಡೆಂಟಿಫೈ ಮಾಡಬಹುದು. ಸೊ ಲಾಸ್ಟ್ ಟೈಮ್ ಎಲ್ಲರಿಗೂ ಕೋವಿಡ್ ಬಂದಿತ್ತು. ಅದೇ ರೀತಿಯಲ್ಲಿ ಕೋವಿಡ್ ಬಂದಾಗ ಎಲ್ಲರಿಗೂ ಏನಪ್ಪಾ ಅಂತಂದ್ರೆ ಥರ್ಮೋಮೀಟರ್ ಯೂಸ್ ಮಾಡಲಿಲ್ಲ. ಅವ್ರು ಯೂಸ್ ಮಾಡಿದ ಒಂದು ಡಿವೈಸ್ ಇತ್ತು. ಅದೇ ಯಾವ್ದಪ್ಪ ಅಂದ್ರೆ ಥರ್ಮೋಗ್ರಾಫಿಕ್ ವಿಷನ್ ಡಿವೈಸಸ್. ಅಯ್ಯೋ, ಈ ಥರ್ಮೋಗ್ರಾಫಿಕ್ ವಿಷನ್ ಡಿವೈಸಸ್ ಮತ್ತೆ ಯೂಸ್ ಮಾಡ್ಕೊಳ್ತೀವಿ ಸರ್ ಅಂತಂದಾಗ, if there is ಯಾರಾದ್ರೂ ಒಬ್ಬರು ಡ್ರಿಂಕ್ಸ್ ಮಾಡಿದ್ರಪ್ಪ ಅಂತಂದಾಗ, ರಾತ್ರಿಯ ವೇಳೆಯಲ್ಲಿ ಪೊಲೀಸರವರು ಹಿಡಿದಾಗ ಊದಲೆ ಊದಲೆ ಅಂತಂದಾಗ, ಊದಿದಾಗ ಅವ್ರಿಗೆ ಡ್ರಿಂಕ್ಸ್ ಎಷ್ಟು ಮಾಡ್ಯಾರ ಅಂತ ಗೊತ್ತಾಗ್ತದೆ with the base of the thermographic vision devices. Same ಅದೇ ರೀತಿಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿಗೆ ಆರಾಮ್ ತಪ್ಪಿತ್ತಪ್ಪ ಅಂತಂದ್ರೆ, ಅವರು ಏರ್ಪೋರ್ಟ್ನಲ್ಲಿದ್ದಾಗ ಯಾರೇ ಒಬ್ರು ಅಲ್ಲಿರುವಂಥ, ಯಾರೇ ಒಬ್ರು ಏನಪ್ಪಾ ಅಂತಂದ್ರೆ ಅಲ್ಲಿರುವಂಥ ಕೆಲಸ ಮಾಡೋರು ಬಂದ, "ಏ ಸೈಡಿಗೆ ಬಾ ಸಾವ್ಕಾರ, ಸೈಡಿಗೆ ಬಾ" ಅಂತಂದಾಗ ಮುಗಿದೋಯ್ತು. ಅವಂಗೂ ಏನಪ್ಪಾ ಅಂತಂದ್ರೆ is non normal, ಅವ ಅಬ್ನಾರ್ಮಲ್ ಇರೋದ್ರಿಂದ ಒಂದು ಬಾಡಿ ಟೆಂಪ್ರೇಚರ್ ಏನಾಗ್ತಿರ್ತದೆ ರೀ? ವೇರಿಯೇಷನ್ ಆಗ್ತಿರ್ತದೆ. ಈ ಬಾಡಿ ಟೆಂಪ್ರೇಚರ್ ವೇರಿಯೇಷನ್ ಆಧಾರಿತ ಮೇಲೆ is something wrong ಅಂತಂದಾಗ, ಆಧಾರಿತ ಮೇಲೆ ನಾವೇನು ಮಾಡ್ತೀವಪ್ಪ ಅಂತಂದಾಗ, ಅಪರಾಧಿಗಳಾಗಿರ್ಬೋದು, ಅದೇ ರೀತಿಯಲ್ಲಿ ರೋಗಿಗಳಾಗಿರ್ಬೋದು, ಇವುಗಳನ್ನ ನಾವು ಈಸಿಯಾಗಿ ಪತ್ತೆ ಹಚ್ಚಾತೀವಪ್ಪ ಅಂತಂದ್ರೆ with the help of the, that is a thermographic vision devices. ಹಾಗಾದ್ರೆ ಈ ಥರ್ಮೋಗ್ರಾಫಿಕ್ ವಿಷನ್ ಡಿವೈಸ್ನಲ್ಲಿ ಬಳಸುವಂತ ಪ್ರಮುಖವಾದ ವಿದ್ಯುತ್ ಕಾಂತಿ ವಿಕಿರಣ ಯಾವ್ದಾಗಿದೆಪ್ಪ ಅಂತಂದ್ರೆ ಅವಗೆಂಪು ವಿಕಿರಣ. ಹಾಗಾದ್ರೆ ನೀವೆಲ್ಲರೂ ಕೇಳಿದ್ರಿ, ಈ ಕ್ವಶನ್ ಆಗ್ಯದ. ಅದೇ ಯಾವ್ದಪ್ಪ ಅಂತಂದಾಗ TV remote.
ಹಾಗಾದ್ರೆ ಟಿವಿ ರಿಮೋಟ್ಗಳಲ್ಲಿ ಬಳಸುವಂತಹ ವಿದ್ಯುತ್ ಕಾಂತೀಯ ವಿಕಿರಣ ಕೂಡ ಯಾವ್ದಾಗಿರಪ್ಪ ಅಂತಂದಾಗ, that is ಅವಗೆಂಪು ವಿಕಿರಣ. ಮತ್ತೆ ಬಳಕೆ ಮಾಡ್ಕೋತಾರೆ ಈ ಅವಗೆಂಪು ವಿಕಿರಣ ಅಂತಂದಾಗ, that is CCTV. What is CCTV ಅಂತಂದಾಗ, ಕ್ಲೋಸ್ಡ್ ಸರ್ಕ್ಯೂಟ್ ಟೆಲಿವಿಷನ್. ಈ ಸಿಸಿಟಿವಿಯಲ್ಲಿ ಕೂಡ ಬಳಸುವಂತಹ ತರಂಗ ಯಾವ್ದು ಸರ್, ವಿಕಿರಣ ಯಾವ್ದು ಸರ್ ಅಂತಂದಾಗ, that is ಅವಗೆಂಪು ವಿಕಿರಣ. ಇನ್ನು ಮತ್ತೆ ಯೂಸ್ ಮಾಡ್ಕೋತಾರೆ ಸರ್ ಅಂತಂದಾಗ, ಒಂದ್ಸಲ SBI ಕೇಳಿದ್ದ. ಏನ್ ಕೇಳಿದಪ್ಪ ಅಂತಂದಾಗ, ಭೂಮಿಗೆ ಮತ್ತು ದೇಹಕ್ಕೆ, ಭೂಮಿಗೆ ಮತ್ತು ದೇಹಕ್ಕೆ ಉಷ್ಣತೆಗೆ, ಭೂಮಿ ಮತ್ತು ದೇಹಕ್ಕೆ ಉಷ್ಣತೆಗೆ ಕಾರಣವಾಗಿರುವ ವಿಕಿರಣ ಕೂಡ ಯಾವುದಾಗಿದೆ ಸರ್ ಅಂತಂದಾಗ, ಅವಗೆಂಪು ವಿಕಿರಣ. ಸೊ ನಿಮಗೆಲ್ಲ ಗೊತ್ತಿರಬೇಕು, ಸೂರ್ಯನಲ್ಲಿ ನಮ್ಗೆ ಆರು ರೀತಿಯಾದ ವಿದ್ಯುತ್ ಕಾಂತಿ ವಿಕಿರಣಗಳು ಕಂಡು ಬರ್ತಾವ್ರಿ. ಕೊನೆಯದು ಯಾವ್ದಪ್ಪ ಅಂದ್ರೆ ರೇಡಿಯೋ ತರಂಗ, ಸೂಕ್ಷ್ಮ ತರಂಗ, ಅವಗೆಂಪು ವಿಕಿರಣ, ಗೋಚರ ಬೆಳಕು, ನೇರಳಾತೀತ ವಿಕಿರಣ, ಇವ ಕ್ಷ ಕಿರಣಗಳನ್ನು ನಮ್ಗೆ ಕಂಡು ಬರ್ತವೆ. ಸೊ ಹಾಗಾದ್ರೆ ಈ ಅವಗೆಂಪು ವಿಕಿರಣ ಏನಾಗಿರ್ತದಪ್ಪ ಅಂತಂದಾಗ, ಭೂಮಿಗೆ ಮತ್ತು ದೇಹಕ್ಕೆ ಉಷ್ಣತೆಗೆ ಕಾರಣವಾಗಿರೋ ವಿಕಿರಣ. ನಿಮ್ಗೆ ಯಾವುದೇ ರೀತಿಯ ಸ್ವೆಟ್ ಬರಾಕತ್ತದ, ಯಾವುದೇ ರೀತಿಯ ಬೆವರು ಬರಾಕದಪ್ಪ ಅಂತಂದಾಗ, because of the reason ಅವಗೆಂಪು ವಿಕಿರಣದಿಂದ. ಈ ಅವಗೆಂಪು ವಿಕಿರಣ ಯಾವಾಗ ಜಾಸ್ತಿ ಆಗ್ತದಪ್ಪ ಅಂತಂದಾಗ, ಭೂಮಿಯ ವಾತಾವರಣದಲ್ಲಿ ಏನಾದರೂ ಬದಲಾವಣೆ ಆದಾಗ, ಎಸ್ಪೆಷಲಿ ಏನಪ್ಪಾ ಅಂತಂದ್ರೆ ಹಸಿರು ಮನೆ ಪರಿಣಾಮ ಅಂತ ಕರಿತೀವಿ, ಗ್ರೀನ್ ಹೌಸ್ ಎಫೆಕ್ಟ್ ಅಂತ ಕರಿತೀವಿ. ಈ ಗ್ರೀನ್ ಹೌಸ್ ಎಫೆಕ್ಟ್ ಇಂದ ಅತಿ ಹೆಚ್ಚು ಯಾವ ವಿಕಿರಣ ನಮಗ ಭೂಮಿಗೆ ಬರ್ತಿರ್ತದಪ್ಪ ಅಂತಂದ್ರೆ ಅವಗೆಂಪು ವಿಕಿರಣದಿಂದ. ಸೊ ಈ ಭೂಮಿಗೆ ಬರುವುದರಿಂದ ನಮ್ಮ ಭೂಮಿಗೆ ಮತ್ತು ದೇಹಕ್ಕೆ ಅತ್ಯಂತ ಉಷ್ಣತೆಗೆ ಕಾರಣವಾಗಿರುವ ವಿಕಿರಣ ಯಾವುದು ಸರ್ ಅಂತಂದಾಗ, that is none other than ಅವಗೆಂಪು ವಿಕಿರಣ. ಹಾಗಾದ್ರೆ ಈ ಅವಗೆಂಪು ವಿಕಿರಣವನ್ನು ಮತ್ತೆಲ್ಲಿ ಬಳಕೆ ಮಾಡ್ಕೋತಾರೆ ಸರ್ ಅಂತಂದಾಗ, ಸಿಂಪಲ್, ಒಂದು ನೈಸರ್ಗಿಕ ರತ್ನ ಮತ್ತು ಕೃತಕ ರತ್ನ. ಒಂದು ನೈಸರ್ಗಿಕ ರತ್ನ, ಇನ್ನೊಂದು ಯಾವ್ದಪ್ಪ ಅಂದ್ರೆ ಕೃತಕ ರತ್ನ. ಇವುಗಳಲ್ಲಿ ನ್ಯಾಚುರಲ್ ಯಾವ್ದಾಗಿರ್ತದ, ಅದೇ ರೀತಿ ಆರ್ಟಿಫಿಷಿಯಲ್ ಡೈಮಂಡ್ ಯಾವ್ದಂದ್ರೆ ಪರೀಕ್ಷೆ ಮಾಡಬೇಕಾದ್ರೂ ಕೂಡ ನಾವು ಬಳಸುವಂತಹ ವಿಕಿರಣ ಯಾವ್ದು ಸರ್ ಅಂತಂದಾಗ, that is ಅವಗೆಂಪು ವಿಕಿರಣ. ಇನ್ನು ಈ ಎರಡನೇ ಆಪ್ಷನ್ ಯಾವ್ದಪ್ಪ ಅಂತಂದ್ರೆ, that is none other than ಸೂಕ್ಷ್ಮ ತರಂಗ. ಎರಡನೇ ಆಪ್ಷನ್ ಸೂಕ್ಷ್ಮ ತರಂಗ. ಇದಕ್ಕೆ ನಾವು ಏನಂತ ಕರಿತೀವಿ? ಮೈಕ್ರೋವೇವ್ಸ್ ಅಂತ ಕರಿತೀವಿ. ಹಾಗಾದ್ರೆ ಸೂಕ್ಷ್ಮ ತರಂಗವನ್ನು ಮೊದಲ ಬಾರಿಗೆ ಅಭಿವೃದ್ಧಿಪಡಿಸಿದ ವಿಜ್ಞಾನಿ ಯಾರು ಸರ್ ಅಂತಂದಾಗ, ಹೆನ್ರಿಕ್ ಹರ್ಟ್ಜ್. ಯಾರ್ಯಮ್ಮ? Heinrich Hertz. ಈ ಹೆನ್ರಿಕ್ ಹರ್ಟ್ಜ್ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಮೊದಲ ಬಾರಿಗೆ ಸೂಕ್ಷ್ಮ ತರಂಗವನ್ನು ಅಭಿವೃದ್ಧಿ ಮಾಡ್ತಾರೆ. ಹಾಗಾದ್ರೆ ಸೂಕ್ಷ್ಮ ತರಂಗದಿಂದ ಬರುವಂತ ಪ್ರಮುಖವಾದ ಕ್ವಶನ್ ಯಾವ್ದು ಸರ್ ಅಂತಂದಾಗ, that is none other than. ಇದ್ರ ಮೇಲೆ ನಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಹಳ ಸತಿ ಕ್ವಶನ್ ಆಗಿದೆ. ಅದೇ ಯಾವ್ದಪ್ಪ ಅಂತಂದ್ರೆ, ಸೂಕ್ಷ್ಮ ತರಂಗವನ್ನು ಪ್ರಮುಖವಾಗಿ ಎಲ್ಲಿ ಬಳಕೆ ಮಾಡ್ಕೋತಾರೆ ಅಂತಂದಾಗ, that is ವಿಮಾನದಲ್ಲಿ.
ಮೊಬೈಲ್ ಜನರೇಷನ್ ನೆನಪಿದ್ರೆ ಇದೇ ಕ್ವಶನ್ ಕೇಳ. ಮೊಬೈಲ್ ಜನರೇಷನ್ಗಳಲ್ಲಿ ಬಳಸುವಂತಹ ವಿದ್ಯುತ್ ಕಾಂತೀಯ ವಿಕಿರಣ ಅಥವಾ ತರಂಗ ಯಾವ್ದು ಸರ್ ಅಂತಂದಾಗ that is ಸೂಕ್ಷ್ಮ ತರಂಗ ಅಥವಾ ಮೈಕ್ರೋವೇವ್ಸ್ ಅಂತ ಕರಿತೀವಿ. ಈ ರೀತಿ ಮೊಬೈಲ್ ಜನರೇಷನ್ ಅಂದ್ರೆ ಏನ್ರಿ ಸರ್ ಅಂತಂದಾಗ ನಿಮಗೆಲ್ಲ ಗೊತ್ತಿರಬೇಕು, ಒಂದು 20 ವರ್ಷ 25 ವರ್ಷದಿಂದ ಹೋಗಿದ್ವಪ್ಪ ಅಂದ್ರೆ ನಮ್ಮ ಕೈಗೆ ಏನಿರ್ತದೆ, ಫಸ್ಟ್ ಜನರೇಷನ್ ಫೋನ್ ಇತ್ತು, ಕಾಲ್ SMS, Nokia 1100, ಅದಕ್ಕೆಲ್ಲ ನಾವು ಫಸ್ಟ್ ಜನರೇಷನ್ ಫೋನ್ ಅಂತ ಕರಿತೀವಿ. ಇವಾಗ ಯಾವ ಜನರೇಷನ್ ನಾವು ಬಂದು ನಿಂತೀವಪ್ಪ ಅಂತಂದ್ರೆ fifth generation, that is none other than 5G ಹೋಗೋದಿವ್ರಿ. ಇಲ್ಲಿ ಜಿ ಅನ್ನೋದೇನಪ್ಪ ಅಂತಂದ್ರೆ ಜನರೇಷನ್. ಈ ಜನರೇಷನ್ ಅಂತ ಬಂದಾಗ, ಎಸ್ಪೆಷಲಿ ಮೊಬೈಲ್ ಜನರೇಷನ್ ಅಂತ ಬಂದಾಗ ಬಳಸುವಂತಹ ರೇಡಿಯೋ ತರಂಗ ಯಾವ್ದಪ್ಪ ಅಂದ್ರೆ, ಸಾರಿ, ವಿದ್ಯುತ್ ತರಂಗ ಯಾವ್ದಪ್ಪ ಅಂತಂದ್ರೆ that is microwaves ಅಥವಾ ಸೂಕ್ಷ್ಮ ತರಂಗ. ಅಂದ್ರೆ ಈ ಸೂಕ್ಷ್ಮ ತರಂಗವನ್ನು ಪ್ರಮುಖವಾಗಿ ಎಲ್ಲಿ ಬಳಕೆ ಮಾಡ್ಕೋತಾರೆ ಸರ್ ಅಂತಂದಾಗ OFC, optical fibre cable. ಆದ್ರೆ ಈ ಆಪ್ಟಿಕಲ್ ಫೈಬರ್ ಕೇಬಲ್ ಬೆಳಕಿನ ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸುತ್ತಪ್ಪ ಅಂತಂದಾಗ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್, ಸಂಪೂರ್ಣ ಆಂತರಿಕ ತತ್ವದ ಮೇಲೆ ಅಥವಾ ಸಂಪೂರ್ಣ ಆಂತರಿಕ ಪ್ರತಿಫಲನ ತತ್ವದ ಮೇಲೆ ಕೆಲಸ ಮಾಡುವಂತಹ ಒಂದು ವೈರ್. ಆ ವೈರ್ ಅಥವಾ ಕೇಬಲ್, ಆ ಕೇಬಲ್ ಹೆಸರೇನಪ್ಪ ಅಂದ್ರೆ ಆಪ್ಟಿಕಲ್ ಫೈಬರ್ ಕೇಬಲ್. ಹಾಗಾದ್ರೆ ಈ ಆಪ್ಟಿಕಲ್ ಫೈಬರ್ ಕೇಬಲ್ ಪ್ರಮುಖವಾಗಿ ಎಲ್ಲಿ ಬಳಕೆ ಮಾಡ್ಕೋತಾರೆ ಸರ್ ಅಂತಂದಾಗ ಸಂಪರ್ಕ ವ್ಯವಸ್ಥೆಯಲ್ಲಿ, that is communication purpose. So ಹಾಗಾದ್ರೆ ಈ ಸಂಪರ್ಕ ವ್ಯವಸ್ಥೆಯಲ್ಲಿ ಬಳಸುವಂತಹ ವಿದ್ಯುತ್ ಕಾಂತೀಯ ವಿಕಿರಣ ಯಾವ್ದಾಗಿರ್ತದೆ ಸರ್ ಅಂತಂದಾಗ that is microwaves. ಹಾಗಾದ್ರೆ ಈ ಮೈಕ್ರೋವೇವ್ಸ್ ಅನ್ನು ಯಾವ ವೈರ್ನಲ್ಲಿ ಬಳಕೆ ಮಾಡ್ಕೋತೀವಪ್ಪ ಅಂತಂದ್ರೆ that is OFC wire, also called as optical fiber cable. ಅಂದ್ರೆ ಈ ಸೂಕ್ಷ್ಮ ತರಂಗವನ್ನು ಮತ್ತೆ ಎಲ್ಲಿ ಬಳಕೆ ಮಾಡ್ಕೋತಾರೆ ಸರ್ ಅಂತಂದಾಗ that is none other than micro ovens. ಅದರ ಮೈಕ್ರೋ ಓವೆನ್ಸ್ಗಳಲ್ಲಿ ಬಳಸುವಂತಹ ವಿಕಿರಣ ಕೂಡ ಯಾವ್ದಾಗೈತಪ್ಪ ಅಂತಂದಾಗ that is microwaves ಅಂತ ಕರಿತೀವಿ. ಹಾಗಾದ್ರೆ ಈ ಮೈಕ್ರೋವೇವ್ಸ್ ಅಂತಂದ್ರೆ ಏನ್ರಿ ಸರ್ ಅಂತಂದಾಗ ಸಿಂಪಲ್, ಬೇಕರಿಗೆ ಅದು ಹೋಗಿರ್ತೀವಿ, ಬೇಕರಿ ಹೋದ್ಮ್ಯಾಗ ಭಯ್ಯ ಎಗ್ ಪಾಪ್ they, ಒಂದು ಎಗ್ ಪಾಪ್ ಕೊಡ್ರಿ ಅಂತಂದಾಗ ಆ ಎಗ್ ಪಾಪ್ ಕೊಡ್ಬೇಕಾದ್ರೆ ನಿಮ್ಗೆ ಬಿಸಿ ಮಾಡ್ಕೊಡ್ಬೇಕಾಗುತ್ತೆ. ಆ ಬಿಸಿ ಮಾಡುವಂತಹ ಡಿವೈಸಿಗೆ ನಾವೇನಂತ ಕರಿತೀವಿ? ಮೈಕ್ರೋವೇವ್ಸ್. ಆದರೆ ಈ ಮೈಕ್ರೋವೇವ್ಸ್ನಲ್ಲಿ ಇರುವಂತಹ ಪ್ರಮುಖವಾದ ತರಂಗ ವೇವ್ ಯಾವುದಪ್ಪ ಅಂತಂದ್ರೆ that is microwaves. ಹಾಗಾದ್ರೆ ನಿಮಗೆಲ್ಲ ಗೊತ್ತಿರಬೇಕು, ಮೂರನೇ ಆಪ್ಷನ್ ಯಾವ್ದಿತ್ತಪ್ಪ ಅಂತಂದ್ರೆ that is none other than first option ಯಾವ್ದಿತ್ತಪ್ಪ ಅಂತಂದ್ರೆ ರೇಡಿಯೋ ತರಂಗ. ಹಾಗಾದ್ರೆ ಈ ರೇಡಿಯೋ ತರಂಗದ ಪ್ರಮುಖವಾಗಿ ಉಪಯೋಗಗಳು ಅದ, ಅದು ನಿಮಗೆಲ್ಲ ಗೊತ್ತದ. That is ಯಾವ್ದಿತ್ರಿ? ರೇಡಿಯೋ ತರಂಗ, also called as radio waves ಅಂತ ಕರಿತೀವಿ. ಹಾಗಾದ್ರೆ ರೇಡಿಯೋ ತರಂಗವನ್ನು ಮೊದಲ ಬಾರಿಗೆ ಅಭಿವೃದ್ಧಿ ಅಥವಾ ಸಂಶೋಧನೆ ಮಾಡಿದ ವಿಜ್ಞಾನಿ ಯಾರು ಸರ್ ಅಂತಂದಾಗ ನಿಮಗೆಲ್ಲ ಗೊತ್ತಿರುವ ಹಾಗೆ ಅವನು ಯಾರು ಸರ್ ಅಂತಂದಾಗ ಮಾರ್ಕೋನಿ. ಯಾಕೆಮ್ಮ? ಮಾರ್ಕೋನಿ. ಹಾಗಾದ್ರೆ ಈ ರೇಡಿಯೋ ತರಂಗದ ಮೊದಲು ನಾವು ಕ್ಯಾರೆಕ್ಟರ್ದಲ್ಲಿ ಮಾತಾಡಬೇಕಾದ್ರೆ ವಿದ್ಯುತ್ ಕಾಂತೀಯ ವಿಕಿರಣಗಳಲ್ಲಿ ಅಥವಾ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಗಳಲ್ಲಿ, ವಿದ್ಯುತ್ ಕಾಂತೀಯ ವಿಕಿರಣಗಳಲ್ಲಿ ಅತಿ ಹೆಚ್ಚು ಅತಿ ಹೆಚ್ಚು ತರಂಗ ದೂರವನ್ನು ಹೊಂದಿರುವ ವಿದ್ಯುತ್ ಕಾಂತೀಯ ವಿಕಿರಣ ಯಾವುದು ಸರ್ ಅಂತಂದಾಗ, that is radio ತರಂಗ. ಯಾವ ತರಂಗ? ರೇಡಿಯೋ ತರಂಗ. ಹೈ ವೇವ್ಲೆಂತ್ ಹೊಂದಿರುವಂತಹ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಯಾವ್ದಾಗಿರ್ತದೆ ಸರ್ ಅಂತಂದಾಗ, that is radio waves. ಹಾಗೆ ಅತಿ ಹೆಚ್ಚು ತರಂಗ ದೂರ ಹೊಂದಿದ್ದು ಆಗಿತ್ತಪ್ಪ ಅಂತಂದಾಗ, ಸೇಮ್ ಅದೇ ರೀತಿಯಲ್ಲಿ ಅತಿ ಕಡಿಮೆ ಏನನ್ನು ಹೊಂದಿರ್ತದಪ್ಪ ಅಂತಂದ್ರೆ ಆವೃತ್ತಿ ಹೊಂದಿರುವ ವಿಕಿರಣ ಕೂಡ ಯಾವುದಪ್ಪ ಅಂತಂದಾಗ, that is none other than radio ತರಂಗ. ಯಾವುದು ಹೆಚ್ಚು ಹೈ ವೇವ್ಲೆಂತ್ ಹೊಂದಿರ್ತದ, ಅಷ್ಟೇ ಅದು ಕಡಿಮೆ ಏನು ಹೊಂದಿರ್ತದಪ್ಪ ಅಂದ್ರೆ ಫ್ರೀಕ್ವೆನ್ಸಿ ಹೊಂದಿರ್ತದೆ. ಯಾಕಂದ್ರೆ ಯಾವಾಗಲೂ ನಮ್ದು ಫ್ರೀಕ್ವೆನ್ಸಿ ಎದರ ಮೇಲೆ ವಿಲೋಮಾನುಪಾತ ಆಗಿರ್ತದಪ್ಪ ಅಂತಂದಾಗ, ತರಂಗ ದೂರದ ಮೇಲೆ ವಿಲೋಮಾನುಪಾತ ಆಗಿರ್ತದೆ. Frequency is inversely proportional to the, that is none other than wavelength ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಫ್ರೀಕ್ವೆನ್ಸಿ ಹೆಚ್ಚಾದಂತೆಲ್ಲ ತರಂಗ ದೂರ ಏನಾಗ್ತದೆ? ಕಡಿಮೆ ಆಗ್ತದೆ. ತರಂಗ ದೂರ ಹೆಚ್ಚಾದಂತೆಲ್ಲ ಫ್ರೀಕ್ವೆನ್ಸಿ ಏನಾಗ್ತದಪ್ಪ ಅಂದ್ರೆ ಕಡಿಮೆ ಆಗ್ತದೆ. ಸೊ ಆದ್ರಿಂದ ಇದು ಅತಿ ಹೆಚ್ಚು ತರಂಗ ದೂರ ಹೊಂದಿರ್ತದಪ್ಪ ಅಂದ್ರೆ ಆಲ್ಸೋ ಆಸ್ ವೆಲ್ ಆಸ್ ಅತಿ ಕಡಿಮೆ ಏನು ಹೊಂದಿರ್ತದ್ರಿ? ಆವೃತ್ತಿಯನ್ನು ಹೊಂದಿರ್ತದೆ. ಆದ್ರೆ ಅತಿ ಹೆಚ್ಚು ತರಂಗ ದೂರ ಹೊಂದಿರುವ ವಿದ್ಯುತ್ ಕಾಂತೀಯ ವಿಕಿರಣ ಯಾವ್ದಪ್ಪ ಅಂತಂದ್ರೆ ರೇಡಿಯೋ ತರಂಗ. ಹಾಗಾದ್ರೆ ಇದನ್ನು ಪ್ರಮುಖವಾಗಿ ಎಲ್ಲಿ ಬಳಕೆ ಮಾಡ್ಕೊತಾರೆ ಸರ್ ಅಂತಂದಾಗ, ಸಿಂಪಲ್ ಕ್ವಶನ್, ರೇಡಿಯೋಗಳಲ್ಲಿ. ಯಾವುಗಳಲ್ಲಿ? ರೇಡಿಯೋಗಳಲ್ಲಿ ಬಳಸುವಂತಹ ತರಂಗನ ಯಾವುದು ಸರ್ ಅಂತಂದಾಗ ರೇಡಿಯೋ ತರಂಗ. ಆದ್ರೆ ರೇಡಿಯೋ ತರಂಗದಲ್ಲಿ ಪ್ರಮುಖವಾಗಿ ಸರ್ ರೇಡಿಯೋಗಳಲ್ಲಿ ಎಷ್ಟು ಮಾಡ್ಕೋತೀವಪ್ಪ ಅಂದ್ರೆ ಎರಡು ರೀತಿ ವಿಂಗಡಣೆ ಮಾಡ್ಕೋತೀವಿ. ಒಂದ್ ಯಾವ್ದು ಸರ್ ಅಂತಂದ್ರೆ AM, ಇನ್ನೊಂದು ಯಾವ್ದಪ್ಪ ಅಂದ್ರೆ FM. ಹಾಗೆ ಇಲ್ಲಿ AM ಅನ್ನೋದು ಏನಾಗಿದೆಪ್ಪ ಅಂತಂದ್ರೆ ಆಂಪ್ಲಿಟ್ಯೂಡ್ ಮಾಡ್ಯುಲೇಷನ್ ಆದ್ರೆ, FM ಏನಾಗಿದೆಪ್ಪ ಅಂತಂದ್ರೆ ಫ್ರೀಕ್ವೆನ್ಸಿ ಮಾಡ್ಯುಲೇಷನ್. ಹಾಗಾದ್ರೆ AM ನಲ್ಲಿ ಏನಾಗಿರ್ತದಪ್ಪ ಅಂತಂದ್ರೆ ಯಾವಾಗಲೂ ಆವೃತ್ತಿ ಕಡಿಮೆ ಇರ್ತದ, ತರಂಗ ದೂರ ಏನಿರ್ತದಪ್ಪ ಅಂದ್ರೆ ಜಾಸ್ತಿ ಇರ್ತದ. ಆದ್ರಿಂದ ಯಾವಾಗಲೂ AM ನಲ್ಲಿ ಸ್ವಲ್ಪ ವಾಯ್ಸ್ ನಲ್ಲಿ ಏನಾಗ್ತಿರ್ತದಪ್ಪ ಅಂದ್ರೆ ಡಿಸ್ಟರ್ಬೆನ್ಸ್ ಆಗ್ತಿರ್ತದ, ಹೊರಕ್ ಹೊರ ಹತ್ರ ಸೌಂಡ್ ಬರ್ತಿರ್ತದ. ಸೇಮ್ ಅದೇ ರೀತಿಯಲ್ಲಿ FM ನಲ್ಲಿ ಏನಾಗಿರ್ತದೆ ಸರ್ ಅಂತಂದ್ರೆ ಆವೃತ್ತಿ ಹೆಚ್ಚಿರ್ತದ, ತರಂಗ ದೂರ ಏನಾಗಿರ್ತದಪ್ಪ ಅಂದ್ರೆ ಕಡಿಮೆ ಇರ್ತದ. ಹಾಗೆ ಇವು ಎರಡರಲ್ಲಿ ಯಾವ್ದ್ರಲ್ಲಿ ವಾಯ್ಸ್ ನಲ್ಲಿ ಫುಲ್ ಹೈ ಕ್ವಾಲಿಟಿ ಹೊಂದಿರ್ತದಪ್ಪ ಅಂದ್ರೆ that is FM ನಲ್ಲಿ ಹೊಂದಿರ್ತದ. Because of the reason ಅಂದ್ರೆ ಫ್ರೀಕ್ವೆನ್ಸಿ ಲೆವೆಲ್ ಏನಾಗಿರ್ತದೆ? ಜಾಸ್ತಿ ಆಗ್ತದೆ. ಹಾಗೆ AM ಅಂತ ಮಾತಾಡಿದಾಗ ನೀವೆಲ್ಲರೂ ಕೇಳಿರ್ತೀರಿ, ಆಕಾಶವಾಣಿ ದೂರವಾಣಿ ಕೇಂದ್ರ ಧಾರವಾಡ. ಸೇಮ್ ಅದೇ ರೀತಿಯಲ್ಲಿ FM ಅಂದ್ರೆ ಏನಪ್ಪಾ ಅಂತಂದ್ರೆ 93.5 FM Mirchi ಈ ತರ ಕೇಳಿರ್ತೀರಿ. ಇವೆಲ್ಲ ಏನಾಗಿರ್ತಾವ್ರಿ ಸರ್ ಅಂತಂದ್ರೆ FM ಆಗಿರ್ತಾವ. ಅದೇ ರೀತಿಯಲ್ಲಿ ರೇಡಿಯೋ ಅತಿ ಹೆಚ್ಚು ತರಂಗ ದೂರ ಅಂತ ಯಾವ್ದಾಗಿರ್ತಪ್ಪ ಅಂದ್ರೆ that is AM ಆಗಿರ್ತದೆ. ಹಾಗಾದ್ರೆ ಈ ರೇಡಿಯೋ ತರಂಗವನ್ನು ಪ್ರಮುಖವಾಗಿ ಮತ್ತೆಲ್ಲಿ ಬಳಕೆ ಮಾಡ್ಕೋತಾರೆ ಸರ್ ಅಂತಂದಾಗ, that is none other than walkie talkie. ಹಾಗೆ ಇಲ್ಲಿ ವಾಕಿ ಟಾಕಿಯಲ್ಲಿ ಕೂಡ ಬಳಸುವಂತ ತರಂಗ ಕೂಡ ಯಾವ್ದಾಗಿರ್ತದೆ ರೀ ಸರ್ ಅಂತಂದಾಗ ರೇಡಿಯೋ ತರಂಗ. ಯಾವ ತರಂಗ ಆಗಿರ್ತದೆ ರೀ? ರೇಡಿಯೋ ತರಂಗ. ಇನ್ನು ಮತ್ತೆ ಯೂಸ್ ಮಾಡ್ಕೋತಾರೆ ಸರ್ ಅಂತಂದಾಗ, that is none other than radar. ಮತ್ತೆ ಯಾವ್ದಪ್ಪ ಅಂದ್ರೆ ರೆಡಾರ್. ಒಂದನೇದಾದ್ರೆ ರೆಡಾರ್, ಎರಡನೇದಪ್ಪ ಅಂತಂದ್ರೆ ರೆಡಾರ್ ಗನ್. ಹಾಗಾದ್ರೆ ರೆಡಾರ್ ಮತ್ತು ರೆಡಾರ್ ಗನ್ಗಳಲ್ಲಿ ಬಳಸುವಂತ ಪ್ರಮುಖವಾದ ವಿದ್ಯುತ್ ಕಾಂತೀಯ ತರಂಗ ಕೂಡ ಯಾವ್ದಾಗ್ಯದಪ್ಪ ಅಂದ್ರೆ ರೇಡಿಯೋ ತರಂಗ. ಹಾಗೆ ಈ ರೆಡಾರ್ ಅನ್ನು ಪ್ರಮುಖವಾಗಿ ಎಲ್ಲಿ ಬಳಕೆ ಮಾಡ್ಕೋತಾರೆ ಸರ್ ಅಂತಂದಾಗ, ಹಾರಾಡುವ ವಸ್ತುಗಳನ್ನು ಪತ್ತೆ ಹಚ್ಚುವ ಸಾಧನ ಯಾವ್ದು ಸರ್ ಅಂತಂದ್ರೆ ರೆಡಾರ್. ಆದ್ರೆ ಸೇಮ್ ಅದೇ ರೀತಿಯಲ್ಲಿ ರೆಡಾರ್ ಗನ್ ಅನ್ನು ಎಲ್ಲಿ ಬಳಕೆ ಮಾಡ್ಕೋತಾರೆ ಸರ್ ಅಂತಂದಾಗ, ವಾಹನದ ವೇಗ.
ಆದರೆ ವಾಹನದ ವೇಗವನ್ನು ಪತ್ತೆ ಹಚ್ಚುವ ಸಾಧನ ಯಾವ್ದಾಗಿರ್ತದಪ್ಪ ಅಂತಂದ್ರೆ ರೆಡಾರ್ ಗನ್ ಆದ್ರೆ, ಹಾರಾಡುವ ವಸ್ತುವನ್ನು ಪತ್ತೆ ಹಚ್ಚುವ ಸಾಧನ ಯಾವ್ದಾಗಿರ್ತದಪ್ಪ ಅಂತಂದ್ರೆ that is radar. ಈ ರೆಡಾರ್ ಮತ್ತು ರೆಡಾರ್ ಗನ್ ಇದು ಯಾವ ತತ್ವದ ಮೇಲೆ ಕಾರ್ಯನಿರ್ವಹಿಸ್ತದಪ್ಪ ಅಂತಂದ್ರೆ that is Doppler effect ಅಥವಾ ಡಾಪ್ಲರ್ ಪರಿಣಾಮ ಅಂತ ಕರಿತೀವಿ. ಆದ್ರೆ ಈ ಡಾಪ್ಲರ್ ಪರಿಣಾಮದ ತತ್ವದ ಮೇಲೆ ಎರಡು ಡಿವೈಸ್ಗಳು ಕಾರ್ಯನಿರ್ವಹಿಸಿರ್ತಾವ. ಒಂದ್ ಯಾವ್ದಪ್ಪ ಅಂತಂದ್ರೆ ರೆಡಾರ್, ಇನ್ನೊಂದು ಯಾವ್ದಪ್ಪ ಅಂದ್ರೆ ರೆಡಾರ್ ಗನ್. ಸೊ ಹಾಗಾದ್ರೆ ಇದರ ಪ್ರಮುಖವಾದ ಉಪಯೋಗಗಳು ಎದ್ರ ಬಗ್ಗೆ ಮಾತಾಡ್ತೀವಪ್ಪ ಅಂತಂದ್ರೆ ನಾವು ರೇಡಿಯೋ ತರಂಗದ ಬಗ್ಗೆ ಮಾತಾಡ್ತೀವಿ. ಹಾಗಾದ್ರೆ ಇನ್ನೊಂದು ತರಂಗ ಇತ್ತು, ಅದೇ ಯಾವ್ದಪ್ಪ ಅಂತಂದಾಗ ಗಾಮಾ ವಿಕಿರಣ ಅಥವಾ ಗಾಮಾ ರೇಡಿಯೇಷನ್ ಅಂತ ಕರಿತೀವಿ. ಸೊ ನಿಮ್ಗೆ ಗೊತ್ತಿರಲಿ, ಇಲ್ಲಿ ವಿದ್ಯುತ್ ಕಾಂತೀಯ ವಿಕಿರಣಗಳಲ್ಲಿ ಅತಿ ಹೆಚ್ಚು ತರಂಗ ದೂರ ಹೊಂದಿರುವ ವಿಕಿರಣ ಯಾವ್ದಾಗಿತ್ತಪ್ಪ ಅಂತಂದಾಗ ರೇಡಿಯೋ ತರಂಗ ಆಗಿತ್ತು. ಅದೇ ರೀತಿಯಲ್ಲಿ ಏನ್ ಕಡಿಮೆ ಹೊಂದಿರ್ತದೆ ಅಂತಂದ್ರೆ ಆವೃತ್ತಿ ಕಡಿಮೆ ಹೊಂದಿರ್ತದೆ. ಇದರ ಅಪೋಸಿಟ್. ಆದರೆ ವಿದ್ಯುತ್ ಕಾಂತೀಯ ವಿಕಿರಣಗಳಲ್ಲಿ ಏನಾಗಿರ್ತದಪ್ಪ ಅಂತಂದಾಗ ಅತಿ ಹೆಚ್ಚು ಆವೃತ್ತಿಯನ್ನು ಹೊಂದಿರುವ ವಿಕಿರಣ ಯಾವುದಪ್ಪ ಅಂತಂದಾಗ ಗಾಮಾ ವಿಕಿರಣ. ಸೇಮ್ ಅದೇ ರೀತಿಯಲ್ಲಿ ಅತಿ ಹೆಚ್ಚು ಆವೃತ್ತಿ ಹೊಂದಿರ್ತದಪ್ಪ ಅಂತಂದಾಗ ಏನ್ ಕಡಿಮೆ ಹೊಂದಿರ್ತದೆ ಅಂತಂದ್ರೆ ತರಂಗ ದೂರ ಕಡಿಮೆ ಹೊಂದಿರ್ತದೆ. ಆದರೆ ವಿದ್ಯುತ್ ಕಾಂತೀಯ ವಿಕಿರಣಗಳಲ್ಲಿ ಅತಿ ಕಡಿಮೆ ತರಂಗ ದೂರ ಹೊಂದಿರುವ ವಿಕಿರಣ ಕೂಡ ಯಾವ್ದಾಗಿರಪ್ಪ ಅಂದ್ರೆ ಗಾಮಾ ವಿಕಿರಣ. ಹಾಗೆ ಈ ಗಾಮಾ ವಿಕಿರಣವನ್ನು ಅಭಿವೃದ್ಧಿಪಡಿಸಿದ ವಿಜ್ಞಾನಿ ಯಾರು ಸರ್ ಅಂತಂದಾಗ that is none other than Paul Villard. ಹಾಗಾದ್ರೆ ಈ ಪೌಲ್ ವಿಲ್ಲಾರ್ಡ್ ಏನ್ ಮಾಡ್ತಾರಪ್ಪ ಅಂತಂದಾಗ ಗಾಮಾ ವಿಕಿರಣವನ್ನು ಅಭಿವೃದ್ಧಿಪಡಿಸ್ತಾರ. ಹಾಗಾದ್ರೆ ಈ ಗಾಮಾ ವಿಕಿರಣವನ್ನು ಪ್ರಮುಖವಾಗಿ ಎಲ್ಲಿ ಬಳಕೆ ಮಾಡ್ತಾರೆ? ಇದೇ ಪ್ರಶ್ನೆ ನಮ್ಗೆ ಎಲ್ಲೆಲ್ಲಿ ಕಾಣ್ತದಪ್ಪ ಅಂತಂದ್ರೆ PCಯಲ್ಲೂ ಕಾಣ್ತದ, PSIನಲ್ಲೂ ಕಾಣ್ತದ, SDAನಲ್ಲೂ ಕಾಣ್ತದ, KASನಲ್ಲೂ ಕಾಣ್ತದ. ಏನ್ ಕೇಳಿರ್ತಾನಪ್ಪ ಅಂತಂದ್ರೆ ಒಂದೇ ಕ್ವಶನ್ ಏನ್ ಕೇಳಿರ್ತಾನಪ್ಪ ಅಂದ್ರೆ ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ, ಇಷ್ಟೇ ಕ್ವಶನ್ ಇದೆ. ಕ್ವಶನ್ ಇರುದ ಇಷ್ಟೇ. ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಬಳಸುವಂತ ಪ್ರಮುಖವಾದ ವಿದ್ಯುತ್ ಕಾಂತೀಯ ವಿಕಿರಣ ಯಾವುದು ಸರ್ ಅಂತಂದಾಗ ಗಾಮಾ ವಿಕಿರಣ ಅಥವಾ ಗಾಮಾ ರೇಡಿಯೇಷನ್ ಅಂತ ಕರಿತೀವಿ. ಹಾಗಾದ್ರೆ ನೀವಿಲ್ಲಿ ಆನ್ಸರ್ ಮಾಡಬೇಕು, ಇದರಲ್ಲಿ ಸರಿಯಾದ ಉತ್ತರ ಯಾವುದು? ಹಾಗಾದ್ರೆ ಥರ್ಮೋಗ್ರಾಫಿಕ್ ಮೆಜರಿಂಗ್ ಡಿವೈಸ್ಗಳಲ್ಲಿ, ಥರ್ಮೋಗ್ರಾಫಿಕ್ ಮೆಜರಿಂಗ್ ಡಿವೈಸ್ಗಳಲ್ಲಿ ಬಳಸುವಂತಹ ಪ್ರಮುಖವಾದ ವಿದ್ಯುತ್ ಕಾಂತೀಯ ವಿಕಿರಣ ಯಾವುದಪ್ಪ ಅಂತಂದ್ರೆ that is ಅವಗೆಂಪು ವಿಕಿರಣ. ಹಾಗಾದ್ರೆ ನೆಕ್ಸ್ಟ್ ಒಂದು ಕ್ವಶನ್ ತಗೋತೀನಿ. ಇಲ್ಲಿ ಫಿಸಿಕ್ಸ್ ಸಂಬಂಧಪಟ್ಟಂತಪ್ಪ ಅಂತಂದ್ರೆ ಇದೇ ನಾನು ತಗೊಂಡ್ಬಿಡ್ತೀನಿ. ಏನಪ್ಪಾ ಅಂತಂದ್ರೆ ಕೆಮಿಸ್ಟ್ರಿ ಸಂಬಂಧಪಟ್ಟಂತ ಒಂದು ಕ್ವಶನ್, ಅದ್ರ ಬಗ್ಗೆ 360 ಡಿಗ್ರಿ ಬಗ್ಗೆ ಮಾತಾಡ್ತಾ. ಏನು ಕ್ವಶನ್? ಭೂಮಿಯ ವಾತಾವರಣದಲ್ಲಿ, ಭೂಮಿಯ ವಾತಾವರಣದಲ್ಲಿ ಮೂರನೆಯ ಅತ್ಯಂತ ಮೂರನೆಯ ಅತ್ಯಂತ ಹೇರಳವಾಗಿ ದೊರೆಯುವ, ಮೂರನೆಯ ಅತ್ಯಂತ ಹೇರಳವಾಗಿ ದೊರೆಯುವ ಅನಿಲ ಯಾವುದು? ನೆನಪಿರಲಿ, ಭೂಮಿಯ ವಾತಾವರಣದಲ್ಲಿ ಮೂರನೆಯ ಅತ್ಯಂತ ಹೇರಳವಾಗಿ ದೊರೆಯುವ ಅನಿಲ ಯಾವುದು? ಮೈ ಆಪ್ಷನ್ಸ್ ಆರ್, ಇವಾಗ ಆಪ್ಷನ್ ಕೊಡ್ತೀನಿ. ಆಪ್ಷನ್ ಎ ಹೈಡ್ರೋಜನ್ ಅಥವಾ ಜಲಜನಕ, option B oxygen, option C nitrogen, option D argon. So question ನೋಡಕ್ಕೆ ಭಾಳ ಈಸಿಯಾಗಿ ಕಾಣ್ತಿರ್ತದ. ಸೊ ಅಷ್ಟೇ ಸ್ವಲ್ಪ ಕಾಂಪ್ಲಿಕೇಟೆಡ್ ಐತಿ. ಭೂಮಿಯ ವಾತಾವರಣದಲ್ಲಿ ಮೂರನೆಯ ಅತ್ಯಂತ ಹೇರಳವಾಗಿ ದೊರೆಯುವಂಥ ಅನಿಲ ಯಾವುದು? Option A hydrogen, option B oxygen, option C nitrogen, option D argon. ಹಾಗಾದ್ರೆ ಇದರಲ್ಲಿ ಸರಿಯಾದ ಉತ್ತರ ಯಾವುದು? ಸೊ ಸ್ವಲ್ಪ ನೀವೇನಪ್ಪ ಅಂತಂದಾಗ ಯೋಚನೆ ಮಾಡಿ ಹಾಕ್ಬೇಕಾಗುತ್ತಾ. ಸೊ ಹಾಗಾದ್ರೆ ಇದರಲ್ಲಿ ಸರಿಯಾದ ಉತ್ತರ ಯಾವ್ದಾಗಿರ್ತದೆ ಸರ್ ಅಂತಂದಾಗ option D is a right answer. ಅದೇ ಯಾವ್ದಪ್ಪ ಅಂದ್ರೆ ಆರ್ಗಾನ್. ಆರ್ಗಾನ್ ಏನಾಗ್ಯದಪ್ಪ ಅಂತಂದಾಗ ಭೂಮಿಯ ವಾತಾವರಣದಲ್ಲಿ ಮೂರನೆಯ ಅತ್ಯಂತ ಹೇರಳವಾಗಿ ದೊರೆಯುವಂತ ಅನಿಲ. ಹೆಂಗ್ರಿ ಸರ್ ಅಂತ ನೋಡಿದಾಗ ನಮಗೆಲ್ಲ ಗೊತ್ತಿರಬೇಕು, ಪ್ರಮುಖವಾದ ಅನಿಲಗಳಂತ ಬರ್ತವೆ. ಕೆಮಿಸ್ಟ್ರಿ ಅಂತ ಬಂದಾಗ ಪ್ರಮುಖವಾದ ಅನಿಲಗಳು. ಈ ಪ್ರಮುಖವಾದ ಅನಿಲಗಳ ಮೇಲೆ ಏನಾಗಿರ್ತದಪ್ಪ ಅಂತಂದ್ರೆ, ಯಾವುದೋ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ನೋಡಿದಪ್ಪ ಅಂತಂದ್ರೆ ಕ್ವಶನ್ ರೈಸ್ ಆಗ್ತಿರ್ತಾವ್ರಿ. ಹಾಗೆ ಫಸ್ಟ್ ಒಂದು ತಗೊಂಡೇ ಬಿಡ್ತೀನಿ. ಅದೇ ಯಾವ್ದು ಸರ್ ಅಂತಂದ್ರೆ ವಿಶ್ವ. ವಿಶ್ವ ಅಂದ್ರೆ ನಿಮ್ಗೆಲ್ಲ ಗೊತ್ತದ. ಅದೇ ಯಾವ್ದಪ್ಪ ಅಂದ್ರೆ ಬ್ರಹ್ಮಾಂಡ ಅಥವಾ ಕೊಡೈಸ್ ಏನಂತ ಕರಿತೀವಿ, ಯೂನಿವರ್ಸ್ ಅಂತ ಕರಿತೀವಿ. ವಿಶ್ವದಲ್ಲಿ ಯಾವ, ಭೂಮಿಯ ವಾತಾವರಣದಲ್ಲಿ ಯಾವ ಇರ್ತವೆ, ಭೂಮಿಯ ತೊಗಟೆಯಲ್ಲಿ ಯಾವ ಇರ್ತವೆ ಅಂತ ಕೇಳ್ತಾರೆ. ಹಾಗಾದ್ರೆ ನಿಮ್ಗೆಲ್ಲ ಗೊತ್ತಿರಬೇಕು, ವಿಶ್ವದಲ್ಲಿ ಪ್ರಮುಖವಾಗಿ ಮೂರು ಅತ್ಯಂತ ಹೇರಳವಾಗಿ ದೊರೆಯುವಂತ ಅನಿಲಗಳು. ಅದರಲ್ಲಿ ಪ್ರಮುಖವಾಗಿ ಒಂದೊಂದು ಓದ್ತೀನಿ. ಏನ್ ಕೇಳ್ತಾನಪ್ಪ ಅಂತಂದ್ರೆ, ವಿಶ್ವದ ಅತ್ಯಂತ, ಪ್ರಪಂಚದ ಅತ್ಯಂತ ಮೊದಲನೆಯ ಅತ್ಯಂತ ಹೇರಳವಾಗಿ ದೊರೆಯುವ ಅನಿಲ ಯಾವುದು ಅಂತ ಕೇಳ್ತಾನೆ. ಅಂದ್ರೆ ಪ್ರಪಂಚದಲ್ಲಿ ಅತ್ಯಂತ ಹೇರಳವಾಗಿ ದೊರೆಯುವಂತ ಮೊದಲ ಅನಿಲ ಯಾವ್ದಪ್ಪ ಅಂತಂದ್ರೆ that is hydrogen. ನೆನಪಿಲ್ಲ, ಇಂಥವು ಇರ್ತಾವ್ರಿ. ಪ್ರಪಂಚದಲ್ಲಿ ಅತ್ಯಂತ ಹಗುರವಾಗಿ ಅಥವಾ ಅತ್ಯಂತ ಹೇರಳವಾಗಿ ದೊರೆಯುವಂತ ಮೊದಲ ಅನಿಲ ಯಾವ್ದಾಗಿರ್ತದೆ? That is another hydrogen ಆಗಿರ್ತದೆ. ಆಪ್ಷನ್ ಎರಡನೇದು ಯಾವ್ದು ಸರ್? ವಿಶ್ವದಲ್ಲಿ ಎರಡನೇ ಅತ್ಯಂತ ಹಗುರವಾದ ಅನಿಲ, ಸಾರಿ, ಅತ್ಯಂತ ವಿಶ್ವದ ಎರಡನೇ ಅತ್ಯಂತ ಹೇರಳವಾಗಿ ದೊರೆಯುವಂತ ಅನಿಲ ಯಾವ್ದಾಗಿರ್ತಪ್ಪ ಅಂದ್ರೆ that is helium.
ನೆನಪಿರಲಿ, ವಿಶ್ವದ ಅತ್ಯಂತ ಮೊದಲನೆಯ ಹೇರಳವಾಗಿ ದೊರೆಯುವ ಅನಿಲ ಯಾವುದಾಗಿದಪ್ಪ ಅಂತಂದ್ರೆ ಹೈಡ್ರೋಜನ್ ಆಗಿದೆ. ಸೇಮ್ ಅದೇ ರೀತಿಯಲ್ಲಿ ನೆನಪಿರಲಿ, ಮೊದಲನೆಯ ಅತ್ಯಂತ ಹಗುರವಾದ ಅನಿಲನೂ ಕೂಡ ಯಾವ್ದಾಗ್ಯದಪ್ಪ ಅಂತಂದಾಗ ಹೈಡ್ರೋಜನ್ ಆಗ್ಯದ. ಸೇಮ್ ಅದೇ ರೀತಿಯಲ್ಲಿ ಎರಡನೆಯ ಅತ್ಯಂತ ಹೇರಳವಾಗಿ ದೊರೆಯುವಂತ ಅನಿಲ ಯಾವುದು ಸರ್ ಅಂತಂದಾಗ ಹೀಲಿಯಂ ಅಂತಂದ್ರೆ, ಸೇಮ್ ಅದೇ ರೀತಿಯಲ್ಲಿ ಪ್ರಪಂಚದ ಎರಡನೆಯ ಅತ್ಯಂತ ಹಗುರವಾದ ಅನಿಲನೂ ಕೂಡ ಯಾವ್ದಾಗ್ಯದಪ್ಪ ಅಂತಂದಾಗ ಹೀಲಿಯಂ ಆಗ್ಯದ. ಎರಡನೆಯ ಅತ್ಯಂತ ಹೇರಳವಾಗಿ ಅಂತಂದಾಗ ಹೀಲಿಯಂಗೆ ಹಾಕ್ಬೇಕು, ಮೊದಲಂತಾಗ ಯಾವ್ದಕ್ಕೆ ಹಾಕ್ಬೇಕು? ಹೈಡ್ರೋಜನ್ಗೆ ಹಾಕ್ಬೇಕು. ಇನ್ನು ಮೂರನೇದು ಯಾವ್ದು ಸರ್ ಅಂತಂದಾಗ that is none other than oxygen. ಹಾಗಾದ್ರೆ ಮೂರನೇ ಅತ್ಯಂತ ಹೇರಳವಾಗಿ ದೊರೆಯುವಂತ ಅನಿಲ ಯಾವ್ದು ಸರ್ ಅಂತಂದಾಗ that is oxygen ಅಂತ ಕರಿತೀವಿ. ಒಮ್ಮೆ ಹಿಂಗೆ ಕೇಳ್ತಿರ್ತಾನೆ, ಏನಪ್ಪಾ ಅಂತಂದಾಗ ಇವುಗಳ ಪರ್ಸೆಂಟೇಜ್ ಆಧಾರದ ಮೇಲೆ ಕೇಳ್ತಿರ್ತಾನೆ, ಯಾವ ಪರ್ಸೆಂಟೇಜ್ ಎಷ್ಟು ಇರ್ತದೆ. ಸೊ ಅದ್ರಲ್ಲಿ ಹೈಡ್ರೋಜನ್ ಪ್ರಮಾಣ ಎಷ್ಟು ಇರ್ತದೆ ಸರ್ ಅಂತಂದಾಗ that is 73% ಇರ್ತದೆ. ಎಷ್ಟು ಪರ್ಸೆಂಟ್ ಇರ್ತದೆ ನಮಗೆ? 73%. ಹಾಗಾದ್ರೆ ಹೀಲಿಯಂ ಅಂತ ಬಂದಾಗ ಎಷ್ಟು ಪರ್ಸೆಂಟ್ ಇರ್ತದೆ ಅಂತಂದಾಗ 24%. ಅದೇ ರೀತಿ ಆಕ್ಸಿಜನ್ ಅಂತ ಮಾತಾಡಿದಾಗ ಎಷ್ಟು ಇರ್ತದೆ? 1%. ಇದೆಲ್ಲ ಎದ್ರ ಬಗ್ಗೆ ಮಾತಾಡಕತ್ತೀನಿ ನಾನು? ವಿಶ್ವದಲ್ಲಿ ಮಾತಾಡತ್ತೀನಿ, ನೆನಪಿರಲಿ. ಎದರಲ್ಲಿ ಮಾತಾಡತ್ತೀರಪ್ಪ ಅಂತಂದಾಗ ವಿಶ್ವದಲ್ಲಿ ಮಾತಾಡತ್ತೀನಿ. ಬ್ರಹ್ಮಾಂಡದ ಮೇಲೆ ಕ್ವಶನ್ ಕೇಳ್ತಾನೆ. ಬ್ರಹ್ಮಾಂಡದಲ್ಲಿ ಮೂರನೇ ಅತ್ಯಂತ ಹೇರಳವಾಗಿ ದೊಡ್ಡ ಅನಿಲ ಯಾವುದು? ಎರಡನೇದು ಯಾವುದು? ಒಂದನೇದು ಯಾವುದು? ಇನ್ನು ಎರಡನೇದು ಒಂದು ತಗೊಂಡ್ಬಿಡ್ತೀನಿ. ಅದೇ ಯಾವ್ದು ಸರ್ ಅಂತಂದಾಗ that is none other than ಭೂಮಿಯ ವಾತಾವರಣ. ಹಾಗಾದ್ರೆ ಭೂಮಿಯ ವಾತಾವರಣದಲ್ಲಿ ಕಂಡುಬರುವ ಪ್ರಮುಖವಾದ ಎಷ್ಟು ಅನಿಲಗಳದಾವ್ರಿ ಸರ್ ಅಂತಂದಾಗ ನಾಲ್ಕು ಅನಿಲಗಳು ಕಂಡು ಬರ್ತಾವೆ. ಇದ್ರ ಮೇಲೆ ಕ್ವಶನ್ಸ್ ಆಗಿರ್ತಾವೆ. ಒಂದನೇದು, ಭೂಮಿಯ ವಾತಾವರಣದಲ್ಲಿ ಮೊದಲನೇ ಅತ್ಯಂತ ಹೇರಳವಾಗಿ ದೊರೆಯುವಂತ ಅನಿಲ ಯಾವುದು ಸರ್ ಅಂತಂದಾಗ that is nitrogen. ಮೊದಲನೇ ಅತ್ಯಂತ ಹೇರಳವಾಗಿ ದೊರೆಯುವಂತ ಅನಿಲ ಯಾವುದಪ್ಪ ಅಂದ್ರೆ ನೈಟ್ರೋಜನ್. ಇದಕ್ಕೆ ನಾವು ಸಾರಜನಕ ಅಂತ ಕರಿತೀವಿ. ಎರಡನೇದು ಯಾವ್ದು ಸರ್ ಅಂತಂದಾಗ ಆಕ್ಸಿಜನ್. ಅಂದ್ರೆ ಇಲ್ಲಿ ಮೂರನೇದು ಯಾವ್ದು ಸರ್ ಅಂತಂದಾಗ ಆರ್ಗಾನ್ ಆಗಿರ್ತದ. ಮೂರನೇದು ಯಾವ್ದ್ರಲ್ಲಿ? ಆರ್ಗಾನ್. ನಾಲ್ಕನೇದು ಯಾವ್ದು ಸರ್ ಅಂತಂದಾಗ that is carbon. ನಾಲ್ಕನೇದು ಯಾವ್ದ್ರಿ? ಕಾರ್ಬನ್. ಹಾಗಾದ್ರೆ ಭೂಮಿಯ ವಾತಾವರಣದಲ್ಲಿ ನೈಟ್ರೋಜನ್ ಪರ್ಸೆಂಟ್ ಎಷ್ಟು ಕಂಡು ಬರ್ತದೆ ಸರ್ ಅಂತಂದಾಗ 78% ಕಂಡು ಬರ್ತದೆ. ಆಕ್ಸಿಜನ್ ಎಷ್ಟು ಸರ್ ಅಂತಂದಾಗ 21%. ಆರ್ಗನ್ ಎಷ್ಟು ಸರ್ ಅಂತಂದಾಗ 0.9%. ಅದೇ ರೀತಿಯಲ್ಲಿ ಕಾರ್ಬನ್ ಅಂತ ಬಂದಾಗ 0.01%. ಸೊ ಅದೇ ರೀತಿ ಭೂಮಿಯ ವಾತಾವರಣದಲ್ಲಿ ಮೊದಲನೇ ಅತ್ಯಂತ ಹೇರಳವಾಗಿ ದೊರೆಯುವಂತ ಅನಿಲ ನೈಟ್ರೋಜನ್, ಎರಡನೇದು ಯಾವ್ದಪ್ಪ ಅಂದ್ರೆ ಆಕ್ಸಿಜನ್, ಮೂರನೇ ಯಾವ್ದಪ್ಪ ಅಂದ್ರೆ ಆರ್ಗನ್, ನಾಲ್ಕನೇ ಯಾವ್ದಪ್ಪ ಅಂದ್ರೆ ಕಾರ್ಬನ್. ಹಾಗಾದ್ರೆ ನೆಕ್ಸ್ಟ್ ತಗೊಂಡ್ಬಿಡ್ತೀನಿ. ಅದೇ ಯಾವ್ದು ಸರ್ ಅಂತಂದಾಗ ಭೂಮಿಯ ತೊಗಟೆ. ಇದ್ರ ಮೇಲೆ ಕೂಡ ನಮ್ಗೆ ಏನಾಗ್ಯದಪ್ಪ ಅಂತಂದ್ರೆ ಕ್ವಶನ್ ಕೇಳ್ತಿರ್ತಾನ. ಹಾಗಾದ್ರೆ ಭೂಮಿಯ ತೊಗಟೆ ಅಂದ್ರೆ ಏನ್ರಿ ಸರ್ ಅಂತಂದಾಗ ಅರ್ತ್ ಕ್ರಸ್ಟ್ ಅಂತ ಕರಿತೀವಿ. ಸೊ ಅರ್ತ್ ಕ್ರಸ್ಟ್ನಲ್ಲಿ ಕೂಡ ಪ್ರಮುಖವಾಗಿ ನಾಲ್ಕು ಎಲಿಮೆಂಟ್ಗಳು ಕಂಡು ಬರ್ತಾವು. ಅದರಲ್ಲಿ ಒಂದನೇದು ಯಾವ್ದು ಸರ್ ಅಂತಂದಾಗ ಆಕ್ಸಿಜನ್. ಒಂದನೇದು ಯಾವ್ದಪ್ಪ ಅಂದ್ರೆ ಆಕ್ಸಿಜನ್. ಎರಡನೇದು ಯಾವ್ದು ಸರ್ ಅಂತಂದಾಗ ಅಲ್ಯೂಮಿನಿಯಂ.
ಮೂರನೇದು ಯಾವಿದೆ ಸರ್ ಅಂತಂದಾಗ ಸಿಲಿಕಾನ್ ಆದ್ರೆ, ನಾಲ್ಕನೇದು ಯಾವಿದೆ ಸರ್ ಅಂತಂದಾಗ that is iron ಅಥವಾ ಕಬ್ಬಿಣ ಅಂತ ಕರಿತೀವಿ. ಇಲ್ಲಿ ಆಕ್ಸಿಜನ್ ಪ್ರಮಾಣ ಎಷ್ಟಿರ್ತದೆ ಸರ್ ಅಂತಂದಾಗ 46% ಇದ್ರೆ, ಅಲ್ಯೂಮಿನಿಯಂ ಎಷ್ಟಿರ್ತದಪ್ಪ ಅಂತಂದಾಗ 28%, ಸಿಲಿಕಾನ್ ಎಷ್ಟಿರ್ತದೆ ಸರ್ ಅಂತಂದಾಗ 6%, ಹಾಗಾದ್ರೆ ಐರನ್ ಎಷ್ಟಿರ್ತದಪ್ಪ ಅಂತಂದ್ರೆ 5 to 6%. ಸಾರಿ, ಇದು 8%. ಸಿಲಿಕಾನ್ ಎಷ್ಟಿರ್ತದಪ್ಪ ಅಂತಂದ್ರೆ 8%, ಐರನ್ ಎಷ್ಟಿರ್ತದೆ ಸರ್ ಅಂತಂದಾಗ 5 to 6%. ಮೊದಲೆಲ್ಲ ಕ್ವಶನ್ ಅನಿಲಗಳ ಮೇಲೆ ಕೇಳಾಕತ್ತನ. ಬರ್ತಾ ಬರ್ತಾ ಕ್ವಶನ್ ಪೇಪರ್ ಏನಾಗ್ತದೆ? ಅಪ್ಡೇಟ್ ಆಗ್ತದೆ. ಸೊ ಅಪ್ಡೇಟ್ ಆದ ಆಧಾರದ ಮೇಲೆ ಪರ್ಸೆಂಟೇಜ್ ಮೇಲೆ ಕೇಳುವಂಥ ಕ್ವಶನ್ ಬರುವ ಸಾಧ್ಯತೆ ಇರ್ತದೆ. ಸೊ ಇದೇ ರೀತಿಯಾಗಿ ಫಿಸಿಕ್ಸ್ಗೂ ಮತ್ತು ಕೆಮಿಸ್ಟ್ರಿಗೆ ಸಂಬಂಧಪಟ್ಟಂಥ ಪ್ರಮುಖವಾದ ಪ್ರಶ್ನೆಗಳ ಬಗ್ಗೆ ಸರಣಿಗಳು ಏನಾಗ್ತವಪ್ಪ ಅಂತಂದಾಗ, Spardha Gokak ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತಾ ಬರ್ತಾ ಕ್ಲಾಸ್ಗಳು ಏನಾಗ್ತಾವ್ರಿ? ಕಂಟಿನ್ಯೂ ಆಗ್ತಿರ್ತಾವೆ. ಸೊ ಇದೇ ರೀತಿಯಾಗಿ ಸೊ ನಾಳೆ ನಾಡ್ದು ಏನಪ್ಪ ಅಂತಂದ್ರೆ ಎಕ್ಸಾಮ್ ಐತಿ. ಎಲ್ಲರೂ ಏನಪ್ಪ ಅಂತಂದಾಗ ಚಲೋ ತಂಗ ಬರೆದು ನಿಮ್ಮ ಕನಸಿನ ಕೂಸಾದಂತಹ ಎಲ್ಲ ಜಾಬನ್ನು ಪಡ್ಕೋಬೇಕಂತೇಳಿ ಈ Spardha Gokak career academy YouTube channel ಮುಖಾಂತರ ನಿಮಗೆ ತಿಳಿಸಿಕೊಡ್ತೀನಿ. ಸೊ ಇದೇ ರೀತಿಯಲ್ಲಿ ಏನಪ್ಪ ಅಂತಂದಾಗ ಕ್ಲಾಸ್ಗಳು ರನ್ ಆಗ್ತಿರ್ತಾವೆ. ಏನೂ ಇಲ್ಲ, ಎಲ್ಲರೂ ಏನಪ್ಪ ಅಂತಂದ್ರೆ ಕ್ಲಾಸ್ ನೋಡಿರ್ತೀರಿ. ಕ್ಲಾಸ್ ನೋಡಿದಾಗ ಏನಪ್ಪ ಅಂತಂದಾಗ ಲೈಕ್, ಕಮೆಂಟ್ ಹೊಡಿದು ನಿಮ್ಮ ಇಷ್ಟ, ಬಟ್ don't about that. ಸ್ವಲ್ಪ ಏನಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಅಂತ ಇರ್ತದೆ. ಆ ಸಬ್ಸ್ಕ್ರೈಬ್ನಾಗ ಏನಪ್ಪ ಅಂತಂದ್ರೆ ಒಂದು ಬಟನ್ ಹೊಡೋದ್ರ ಮುಖಾಂತರ ಪಕ್ಕಕ್ಕೊಂದು ಬೆಲ್ ಐಕನ್ ಇರ್ತದೆ. ಆ ಬೆಲ್ ಐಕನ್ ಇದು ಮಾಡಿರಿ, ಒಂದು ಪ್ರೆಸ್ ಮಾಡಿರಿ. ಯಾಕಂತಂದ್ರೆ ನಮ್ಮ Spardha Gokak ಕೆರಿಯರ್ ಅಕಾಡೆಮಿ ಯಾವುದೇ ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಆಯ್ತಪ್ಪ ಅಂದ್ರೆ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ತಿಳಿತ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಚಿಕ್ಕ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.